ನನ್ನ ಪರಿಚಯ ಮಾಡಿಕೊಡುವಾಗೆಲ್ಲ ನನಗೆ ಎದೆ ಡಬ ಡಬ ಅಂತ ಹೊಡ್ಕೊಳ್ಳುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಇತ್ತೀಚೆಗೆ ಒಂದು ವರ್ಷದ ಹಿಂದೆ ಆದಂತಹ ಒಂದು ಸಂಗತಿ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಇಷ್ಟಪಡ್ತೇನೆ. ಒಂದು ನರ್ಸಿಂಗ್ ಕಾಲೇಜಲ್ಲಿ ನನ್ನ ಮುಖ್ಯ ಅತಿಥಿಯಾಗಿ ಬನ್ನಿ, ನಿಮ್ಗೊಂದು ವಿಷಯ ಕೊಡ್ತೇವೆ, ಆ ವಿಷಯದ ಬಗ್ಗೆ ನೀವು ಮಾತಾಡಬೇಕು ಅಂತ ಹೇಳಿದರು. ಅಲ್ಲಿ ಬಸವರಾಜ್ ಅಂತಿದ್ರು, ಅವ್ರ ವೈಸ್ ಪ್ರಿನ್ಸಿಪಾಲು, ನನ್ನ ಜೊತೆ ಹೈಸ್ಕೂಲಲ್ಲಿ ಶಿವಮೊಗ್ಗದಲ್ಲಿ ಓದ್ದವರು, ಭಾಳ ಪರಿಚಯ. ಯಾವುದೋ ಮದುವೆ ಮನೆಯಲ್ಲಿ ಸಿಕ್ಕಾಗ ನನ್ನ ಕರೆದ್ರು. ಅವ್ರಿಗೆ ಬೇರೆ ಯಾರೂ ಗೆಸ್ಟ್ ಸಿಗ್ಲಿಲ್ವಂತೆ, ನೀವು ಬನ್ನಿ ಅಂತೇಳಿ ಕರೆದ್ರು. ಅಲ್ಲಿ ಹೋದಾಗ ಅಲ್ಲಿ ಅವರು ನನ್ನ ಪರಿಚಯ ಮಾಡಿಕೊಟ್ರು. ನೋಡಿ, ವಿಶ್ವನಾಥ್ ನನಗೆ ಚಿಕ್ಕ ವಯಸ್ಸಿಂದ ಪರಿಚಯ. ಅವರು ಯಾವಾಗಲೂ ಮಾತಾಡುವಾಗ ಅವರು ತಮ್ಮ ಸ್ವಂತ ಅನುಭವದಿಂದ ಮಾತಾಡ್ತಾರೆ. He speaks from his own experience, not from borrowed thoughts ಅಂತ. ಯಾವುದೋ ಪುಸ್ತಕ ಓದಿ ಎಲ್ಲೋ ತಿಳ್ಕೊಂಡು ಅದನ್ನು ಇಲ್ಲಿ ಬಂದು ಅವ್ರು ಹೇಳೋದಲ್ಲ. ಪ್ರತಿಯೊಂದು ಅವರು ಆಡುವ ಮಾತಲ್ಲಿ ಅವರ ಅನುಭವ ಇರುತ್ತೆ. ಅವರು ಸ್ವಂತ ಅನುಭವದಿಂದ ಪ್ರತಿಯೊಂದು ಮಾತನ್ನು ಆಡ್ತಾರೆ ಅಂತ ಹೇಳಿ. ಆಮೇಲೆ ಅವರು ಕೊಟ್ಟ ವಿಷಯ ಏನು ಗೊತ್ತಾ? ಏಡ್ಸ್ ಮತ್ತು ಅದರಿಂದಾಗುವ ಸಾಮಾಜಿಕ ದುಷ್ಪರಿಣಾಮಗಳು ಅಂತ. ಸ್ವಂತ ಅನುಭವದಿಂದ ಮಾತಾಡ್ತಾರೆ ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ. ನಾನು ವಂದನಾರ್ಪಣೆ ಆಗೋಕ್ ಮುಂಚೆನೆ ಜಾಗ ಖಾಲಿ ಮಾಡಿದೆ. ಸರ್, ನಿಮ್ಮ ಅನುಭವ ಚೆನ್ನಾಗಿತ್ತು ಅಂತ ಯಾರಾದರೂ ಹೇಳಿದರೆ. ಇದು ವಿಷಯಾಂತರವಾಯ್ತದು. ಈಗ ನಾವು ನಮ್ಮ ವಿಷಯಕ್ಕೆ ಬರೋಣ. ಪ್ರತಿದಿನ ನಾವು ನಮ್ಮ ಜೀವನದಲ್ಲಿ ಮೋಸ ಹೋಗ್ತಾ ಇರ್ತೀವಿ. ತುಂಬ ಜನ ಮದುವೆನೂ ಆಗಿರ್ಬೇಕು ಇಲ್ಲಿ, ಅಲ್ವಾ? ಹಾ, ಮೋಸ ಯಾವ್ದಾರು ರೀತಿ ಹೋಗ್ತಿರ್ತೀವಿ. ಒಂದು ಹೆಂಡತಿ ಹೇಳ್ತಾ ಇದ್ಲು ಗಂಡಂಗೆ, ನಿಮ್ಮನ್ನ ನೋಡಿದ್ರೆ ಯಾರಿಗಾದ್ರೂ ಮೋಸ ಮಾಡೋಣ ಅಂತ ಅನ್ಸತ್ರಿ ಅಂತ. ಅವನಿಗೆ ತಕ್ಷಣ ಅವ್ರ ಮಾವನೇ ಜ್ಞಾಪಕ ಆಯ್ತಂತೆ. ಹಾಗೆ ಪ್ರತಿ ಕ್ಷಣದಲ್ಲೂ ನಾವು ಮೋಸ ಹೋಗ್ತಾ ಇರ್ತೀವಿ. ಈ ಸೈಬರ್ ಫ್ರಾಡ್ ಅಥವಾ ಈ ಸೈಬರ್ ಕ್ರೈಮ್ ಅನ್ನೋದು ಏನಪ್ಪಾ ಅಂತ ಹೇಳಿದ್ರೆ, ರಾತ್ರಿ ಕಂಡ ಬಾವಿಯಲ್ಲಿ ಹಗಲು ಬೀಳೋದಲ್ಲ, ಕಾಣದೇ ಇರೋ ಬಾವಿಯಲ್ಲಿ ನಾವು ಬೀಳೋ ಅಂಥದ್ದು. ಹಿಂದೆಲ್ಲ ಗನ್ ತೋರ್ಸೋರು, ಚಾಕು ತೋರ್ಸೋರು, ಮನೆಗೆ ನುಗ್ಗೋರು. ಈಗ ಆ ಥರ ಇಲ್ವೇ ಇಲ್ಲ. ಅವನು ಎಲ್ಲಿದ್ದಾನೆ ಅಂತಾನೆ ಗೊತ್ತಿಲ್ಲ. ಇದೊಂದು ಮಾಯಾಜಾಲ. ಯಾವುದೋ ಗಳಿಗೆಯಲ್ಲಿ ನಮಗೆ ತಿಳಿದಲೇ ಆ ಗುಂಡಿಯೊಳಗೆ ನಾವು ಬೀಳ್ತೀವಿ. ಹಾಗಾಗಬಾರ್ದು. ಎಷ್ಟೋ ಜನಗಳು ತಮ್ಮ ಇಡೀ ಜೀವಮಾನದಲ್ಲಿ ಉಳಿಸಿದ ದುಡ್ಡು, ಮಕ್ಕಳ ಮದುವೆಗೆ ಅಂತ ಇಟ್ಕೊಂಡು ದುಡ್ಡನ್ನ ಕಳ್ಕೊಂಡಿದ್ದಾರೆ. ಈ ಸೈಬರ್ ಕ್ರೈಮಲ್ಲಿರುವಂತಹ ಕ್ರೌರ್ಯ ಇನ್ಯಾತ್ರಲ್ಲೂ ಇಲ್ಲ ಅಂತ ನಾನು ಅನ್ಕೋತೇನೆ. ಈ ಮೋಸ ಹೋಗೋದು ಅಂದ್ರೆ ಏನಂದ್ರೆ, ನಮಗೆ ಗೊತ್ತಿಲ್ದಲೆ ಇದರಲ್ಲಿ ನಾವೇ ಜವಾಬ್ದಾರರು. ಯಾವ್ಯಾವ ಥರವೂ ಆಗ್ತೀವಿ. ಒಂದು ಉದಾಹರಣೆ ಕೊಡ್ತೀನಿ ನಾನು ನಿಮಗೆ. ನಾನು ಕಾರ್ಪೊರೇಷನ್ ಬ್ಯಾಂಕಲ್ಲಿ ಇದ್ದಿದ್ದು, ಮಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೆ. ಹೈದರಾಬಾದಿಗೆ ನನಗೆ ಒಂದು ಸಲ ಟ್ರೈನಿಂಗ್ ಕಳಿಸಿದ್ರು. ಟ್ರೈನಿಂಗ್ ಆದಮೇಲೆ ಶನಿವಾರ ನಾ ಏನು ಮಾಡಿದೆ, ಊರು ಸುತ್ತೋಣ ಅಂತ ಹೋಗಿ ಚಾರ್ಮಿನಾರ್ ಹತ್ರ ಹೋದೆ. ಹೇಗಿದ್ರು ಮನೆಗೆ ಹೋಗ್ಬೇಕಲ್ಲ, ಏನಾದ್ರು ಸ್ವೀಟ್ಸ್ ತೊಗೊಂಡು ಹೋಗೋಣ ಅಂತ ಲೆಕ್ಕ ಹಾಕಿದೆ ನಾನು. ಆಮೇಲೆ ಏನು ಮಾಡಿದೆ, ಅಲ್ಲೇ ಚಾರ್ಮಿನಾರಲ್ಲಿ ಓಡುವ ಓಡಾಡುವಾಗ ಒಂದು ಸ್ವೀಟ್ಸ್ ಅಂಗಡಿನಲ್ಲಿ ಆ ಜಹಾಂಗೀರ್ ಪಳಪಳ ಅಂತ ಹೊಳಿತಾ ಇತ್ತು ಆ ಗ್ಲಾಸ್ ಇದರಿಂದ. ಸರಿ, ಜಹಾಂಗೀರ್ ತೊಗೊಂಡು ಹೋಗೋಣ ಅಂತ ಹೇಳಿ ಒಂದು ಕೆ ಜಿ ಜಹಾಂಗೀರ್ ತೊಗೊಂಡೆ. ತೊಗೊಂಡ್ಬಿಟ್ಟು ಅಂಗಡಿಯವನಿಗೆ ದುಡ್ಡು ಕೊಟ್ಟೆ. ಆ ಮೆಟ್ಲು ಇಳಿದು ಒಂದು ಐವತ್ತು ಮೀಟ್ರ್ ಹೋಗಿದ್ದೀನಿ, ಏನೋ ಜ್ಞಾಪಕ ಆಯಿತು ಅಂತ ಮತ್ತೆ ಅಂಗಡಿ ಓನರ್ ಹತ್ರ ವಾಪಸ್ ಬಂದೆ. ನೋಡಿ, ನಾನು ಈಗ ಮಂಗಳೂರಿಗೆ ವಾಪಸ್ ಹೋಗಬೇಕು ಟ್ರೈನಲ್ಲಿ, ಇನ್ನು ಎರಡು ದಿವಸ ಆಗುತ್ತೆ, ಎರಡು ದಿವಸದಲ್ಲಿ ಈ ಸ್ವೀಟ್ಸ್ ಏನೂ ಆಗಲ್ವಾ ಅಂತ ಅಂದೆ. ಅಯ್ಯೋ ಸರ್, ಆರು ತಿಂಗಳಿಂದ ಏನೂ ಆಗಿಲ್ಲ, ಎರಡು ದಿವಸದಲ್ಲಿ ಏನಾಗುತ್ತೆ, ತಗೊಂಡೋಗಿ ಸರ್ ಅಂತ ಹೇಳಿದ್ರು. ಆ ಪಾಸ್ವರ್ಡ್ ಕೂಡ ಅದೇ ಸಮಸ್ಯೆ. ನಾವೆಲ್ಲ ಟೈಪ್ ಮಾಡ್ತಿದ್ದಿದ್ದು ಹೇಗೆ ಅಂದರೆ, ಒಂದೊಂದೇ ಬೆರಳು ಅರ್ಧ ಗಂಟೆ ಆಗೋದು. ಒಂದು ವಿಶ್ವನಾಥ್ ಅಂತ ಟೈಪ್ ಮಾಡ್ತಾರೆ, ವಿ ಆದಮೇಲೆ ಕಾಲು ಗಂಟೆ ಆದಮೇಲೆ ಐ, ಆಮೇಲೆ ಎಸ್ ಹತ್ತು ನಿಮಿಷ ಆದಮೇಲೆ, ಹೀಗೆ ಎಸ್ ಎಫ್ ಟಿ ಅಂತ ಸಿಂಗಲ್ ಫಿಂಗರ್ ಟೈಪಿಂಗ್ ಅಂತ. ನಮಗೆಲ್ಲ ಏನು ಮಾಡಿದ್ರು, ಇವ್ರ ಹಣೆ ಬರ ಇಷ್ಟೇ, ಈ ಹಳೆ ಕಾಲದ ತಲೆಗಳು ಅಂತೇಳಿ ಒಂದು ಟ್ರೈನಿಂಗ್ ಅರೇಂಜ್ ಮಾಡಿದ್ರು. ಆ ಟ್ರೈನಿಂಗಲ್ಲಿ ನಾವು ಮತ್ತೆ ಮಾಮೂಲಾಗಿ ಟೈಪ್ ಮಾಡ್ತಿದ್ವಿ. ನಮ್ಮ ಹಿಂದೆ ಕೂತಿದ್ದ ಒಬ್ಬ ವ್ಯಕ್ತಿ ಫಾಸ್ಟಾಗಿ ಟೈಪ್ ಮಾಡ್ತಾ ಇದ್ದ. ಏನು ಜೋರ ಟೈಪ್ ಮಾಡ್ತಿದ್ದ ಅಂದ್ರೆ ನಮಗೆಲ್ಲ ಆಶ್ಚರ್ಯ. ಅವಾಗ ನಮ್ಮ ಇನ್ಸ್ಟ್ರಕ್ಟರ್ ಹೇಳಿದ್ರು, ನೋಡ್ರಿ ಅವನು ನಿಮ್ಮ ವಯಸ್ಸವನೇ, ನಿಮ್ಮ ಹಾಗೆ ಇರೋನು, ಆದ್ರೆ ಎಷ್ಟು ಫಾಸ್ಟಾಗಿ ಟೈಪ್ ಮಾಡ್ತಿದ್ದಾನೆ ನೋಡ್ರಿ, ನಿಮ್ಗೇನಾಗಿದೆ ಅಂದರು. ನಾವೆಲ್ಲ ಭಾಳ ಖುಷಿ ಆಯ್ತು, ಅಟ್ಲೀಸ್ಟ್ ನಮ್ಮಲ್ಲಿ ಒಬ್ಬ ಅಷ್ಟೊಂದು ಎಫಿಷಿಯೆಂಟ್ ಇದ್ದಾನೆ ಅಂತೇಳಿ. ಅಲ್ಲಿ ಹತ್ರ ಹೋಗಿ ನೋಡಿದ್ರೆ ಅವನು ಕಂಪ್ಯೂಟ್ರೇ ಆನ್ ಮಾಡಿಲ್ಲ, ಟೈಪ್ ಮಾಡ್ತಾನೆ ಇದ್ದಾನೆ. ಸರ್, ಸ್ಕ್ರೀನಲ್ಲಿ ಏನೂ ಬರ್ತಿಲ್ಲ ಅಂತ, ಏನೂ ಬಂದಿಲ್ಲ. ಇಂತಹ ಒಂದು ಇಗ್ನೋರೆನ್ಸ್ ಏನಿದೆ ಅದರಿಂದಾಗಿ ಅನೇಕ ಸಮಸ್ಯೆಗಳಾಗ್ತವೆ. ಇವತ್ತು ತುಂಬಾ ಜನ ದುಡ್ಡು ಕಳ್ಕೊಂಡಿರ್ತಾರೆ, ಹೇಳಲ್ಲ. ಹನಿ ಟ್ರಾಪ್ನವ್ರು ಯಾರಾದ್ರೂ ಹೇಳ್ತಾರ? ಹೇಳಲ್ಲ. ಹಾಗೆ ತುಂಬಾ ಜನ ದುಡ್ಡು ಕಳ್ಕೊಂಡಿರ್ತಾರೆ, ಬಹಳ ಬುದ್ಧಿವಂತರಿರ್ತಾರೆ, ಆದ್ರೆ ಕಾಮನ್ ಸೆನ್ಸ್ ಇರಲ್ಲ. ಮತ್ತೆ ಏನಾದ್ರು ತೊಂದರೆ ಆಗಿದ್ರು ಹೇಳ್ಕೊಳ್ಳಲ್ಲ, ಮರ್ಯಾದೆ ಪ್ರಶ್ನೆ, ಅಹಂ ಅಂತ. ನಮ್ಮ ಬ್ರಾಂಚ್ ಮ್ಯಾನೇಜರ್ ಆಗಿರುವಾಗ ಒಂದ್ ದಿವಸ ಒಬ್ರು ಬಂದ್ರು, ರೈಮಂಡ್ ಸೂಟಲ್ಲಿ ಬಂದ್ರು. ನನ್ಗೊಂದು ಹೌಸಿಂಗ್ ಲೋನ್ ಬೇಕು ಅಂತ ಹೇಳಿ ಅವ್ರದ್ದು ವಿಸಿಟಿಂಗ್ ಕಾರ್ಡ್ ಕೊಟ್ಟರು. ನೋಡ್ತೀನಿ, ಅವರು B E M M B A P H D, engineering ಕಾಲೇಜಲ್ಲಿ ವೈಸ್ ಪ್ರಿನ್ಸಿಪಾಲ್.
ನನಗೆ ತುಂಬ ಖುಷಿ ಆಯಿತು, ತುಂಬ ಕ್ವಾಲಿಫೈಡ್ ನೀವು ಅಂಥೇಳಿ ಎಲ್ಲ ಮಾತುಕತೆ ಆಯಿತು. ಅವರು ಸುಮ್ಮನಿರ್ಲಾರ್ದಲೆ ಕಡೆಯಲ್ಲಿ ನಿಮ್ದು ಕ್ವಾಲಿಫಿಕೇಶನ್ ಏನು ಅಂದ್ಬಿಟ್ರು. ಇಲ್ಲೇ ಪ್ರಾಬ್ಲಮ್ ಆಗಿದ್ದು. ನನ್ನ qualification B com with multiple marks cards. ನಮಗೆ ಮೂವತ್ತೆರಡು ಸಬ್ಜೆಕ್ಟ್ ಇತ್ತು, ನನ್ನ ಹತ್ರ ಮೂವತ್ತೆರಡು ಮಾರ್ಕ್ಸ್ ಕಾರ್ಡ್ ಇತ್ತು. ಜೆರಾಕ್ಸ್ ಅಂಗಡಿಯವನಿಗೆ ನನ್ನ ಕಂಡ್ರೆ ಸಂತೋಷ, ನನ್ನ ಜೆರಾಕ್ಸ್ ತೆಗ್ದ ಮೇಲೆ ಬಾಗಿಲು ಶಟರ್ಸ್ ಹಾಕಿ ಹೋಗ್ತಾ ಇದ್ದೆ. ಬರೀ ಬಿ ಕಾಮ್ ಅಲ್ಲ, ಅವನ ಹತ್ರ ಹೇಳ್ಕೊಳಕ್ಕೆ ಅವ್ನು ಲೋನಿಗೆ ಬಂದಿದ್ದಾನೆ, ನಂದು ಸ್ವಲ್ಪ ಮರ್ಯಾದೆ ಉಳಿಸ್ಕೋಬೇಕಲ್ಲ ಅಂತ ನಾ ಏನು ಮಾಡಿದೆ, ಇಲ್ಲ ನಾನು B com F O T C ಅಂದೆ. ಅವನು ಒಂದು ನಿಮಿಷ ಏನೂ ಮಾತಾಡಲ್ಲ, ಸರ್ಪ್ರೈಸ್ ಆಗಿ ಏನೋ. ಆಮೇಲೆ ಓ F O T C, oh wonderful sir, F O T C, you are F O T C, that's a great thing sir. F O T C ಅಂದರೆ ಕಷ್ಟ ಅಲ್ವಾ ಅಂದರು. ಹೌದ್ರಿ, ತುಂಬ ಕಷ್ಟ, ಅದನ್ನು ಮೊದಲು ತೊಗೊಂಡ್ಬಿಡ್ಬೋದು, ಆಮೇಲೆ ಮ್ಯಾನೇಜ್ ಮಾಡೋದು ಕಷ್ಟ ಅಂದೆ. ಓ ಹೌದು sir, I can understand, I know it, so it's so difficult ಎಲ್ಲ ಏನೋ ಒಂದು ಇಂಗ್ಲೀಷಲ್ಲಿ ಹೇಳ್ದ. ಕಾಫಿ ಕುಡಿದು ಜಾಗ ಖಾಲಿ ಮಾಡಿದೆ. ಅವನು ಎಫ್ ಒ ಟಿ ಸಿ ಅಂದ್ರೆ ಏನು ಅಂತ ಕೇಳ್ಬೋದಿತ್ತಲ್ಲ, ಬಟ್ ಪಿ ಎಚ್ ಡಿ ನಾನು ಕೇಳಿದರೆ ಅಲ್ರಿ ಪಿ ಎಚ್ ಡಿ ಅಂತೀರಾ, ಎಫ್ ಒ ಟಿ ಸಿ ಗೊತ್ತಿಲ್ವಾ ನಿಮಗೆ ಅಂತ ಬರುತ್ತೆ. ಇಲ್ಲಿ ಬರೋದು ಅಹಂ, ಈಗೋ. ಎಫ್ ಒ ಟಿ ಸಿ ಅಂದ್ರೆ ಏನು? Father of two children.